ಜೂನ್ 3ರಂದು ನಡೆಯುವ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಮರಿತಿಬ್ಬೇಗೌಡರ ಪರ ಮಾಜಿ ಶಾಸಕ ಎಂ.ಶ್ರೀನಿವಾಸ್ ನೇತೃತ್ವದಲ್ಲಿ ಕಾಂಗ್ರೆಸ್ ಮುಖಂಡರು ವಿವಿಧ ಕಾಲೇಜುಗಳಿಗೆ ಭೇಟಿ ಮಾಡಿ ಚುನಾವಣಾ ಪ್ರಚಾರ ನಡೆಸಿದರು. ಮಂಡ್ಯ ನಗರದ ಪೊಲೀಸ್ ಕಾಲೋನಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಮಂಡ್ಯ ವಿಶ್ವವಿದ್ಯಾನಿಲಯ ಅಭಿವೃದ್ಧಿ ಭಾರತಿ ವಿದ್ಯಾಕೇಂದ್ರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಮಾಜಿ ಪುರಸಭೆ ಪದವಿ ಪೂರ್ವ ಕಾಲೇಜು, ಕಲ್ಲುಕಟ್ಟಡ ಸರ್ಕಾರಿ ಮಹಿಳಾ ಕಾಲೇಜು ಸೇರಿದಂತೆ ವಿವಿಧ ಕಾಲೇಜುಗಳಿಗೆ ಭೇಟಿ ನೀಡಿ ಪ್ರಚಾರವನ್ನು ನಡೆಸಿದರು.
ಅವರಿಂದ ಏನು ಉಪಯೋಗ ಆಗಲ್ಲ ನಿಮಗೆ. ಮರಿತಿಬ್ಬೇಗೌಡರು ಶಿಕ್ಷಕರ ಸಮಸ್ಯೆ ಅರ್ಥ ಮಾಡ್ಕೊಂಡವ್ರೆ. ದಯಮಾಡಿ ಈಗ ಅವರೆಲ್ಲ ಆಪೋಸಿಟ್ ಕ್ಯಾಂಡಿಡೇಟ್ ಶಿಕ್ಷಕರ ಸಮಸ್ಯೆ ಅರ್ಥ ಮಾಡ್ಕೊಂಡವ್ರೆ, ಹೋರಾಟಗಾರರು. ದಯವಿಟ್ಟು ಅವರು ಕಾಲಿಂದ ನಿಮ್ಮ ಶಿಕ್ಷಕರ ಪರ ಹೋರಾಟ ಮಾಡ್ಕೊಂಡು ಬಂದಿರೋರು. ಶಿಕ್ಷಣ ಅಂದ್ರೇನು, ಶಿಕ್ಷಕರ ಸಮಸ್ಯೆ ಅಂದ್ರೇನು, ಅಧ್ಯಾಪಕರ ಸಮಸ್ಯೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಗೆಲ್ಸ್ಕೊಡಿ. ನಿಮ್ಮ ಸಮಸ್ಯೆ ಸದಾಕಾಲ ಸ್ಪಂದಿಸ್ತಾರೆ. ದಯಮಾಡಿ ಸ್ಟಾಪ
ಸಿದ್ದರಾಮಣ್ಣ.
ಮೇಡಮ್, ಈಗ ವಿವೇಕಾನಂದ ಅವರು ಆಪೋಸಿಟ್ ಕ್ಯಾಂಡಿಡೇಟ್ ರಿಯಲ್ ಎಸ್ಟೇಟ್ ಉದ್ಯಮಿ. ಅವ್ರಿಗೆ ಶಿಕ್ಷಣ ಸಮಸ್ಯೆ ಗೊತ್ತಿದೆ, ಶಿಕ್ಷಣ ವ್ಯವಸ್ಥೆ ಏನಾಗಿದೆ ಇವತ್ತು ಎಲ್ಲವೂ ಅರಿವಿದೆ. ದಯವಿಟ್ಟು ಇಂಥವ್ರು ನೀವು ಗೆಲ್ಸಿದ್ರೆ.
ಮಾಜಿ ಶಾಸಕ ಎಂ.ಶ್ರೀನಿವಾಸ್ ಮಾತನಾಡಿ, ದಕ್ಷಿಣ ಪದವೀಧರ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿರುವಂತಹ ಮರಿತಿಬ್ಬೇಗೌಡರನ್ನ ಶಿಕ್ಷಕರು ಮೊದಲನೇ ಪ್ರಾಶಸ್ತ್ಯ ಮತಗಳಿಂದ ಗೆಲ್ಲಿಸುವಂತೆ ಮನವಿ ಮಾಡಿದರು.
ಮಂಡ್ಯ ವಿಧಾನಸಭಾ ಚುನಾವಣೆಯಲ್ಲಿ ಮರಿತಿಬ್ಬೇಗೌಡರು ಸ್ಪರ್ಧಿಸಿದ್ದಾರೆ. ಅವರು ನೀವೆಲ್ಲ ತಮ್ಮ ಅಮೂಲ್ಯವಾದ ಮತವನ್ನು ಕೊಡೋದ್ರ ಮೂಲಕ ನಿಜವಾದ ವಿದ್ಯಾ ಬೋಧಕ ಯಾರು, ವಿದ್ಯಾರ್ಥಿಗೆ ಸಮೀಪಿಸೋರು ಯಾರು ಅನ್ನೋದು ನೋಡಿ ದಯಮಾಡಿ ನೀವೆಲ್ಲ ಮತವನ್ನು ಮರಿತಿಬ್ಬೇಗೌಡರಿಗೆ ಫಸ್ಟ್ ಮತವನ್ನು ಕೊಡಬೇಕಾಗಿ ಪ್ರಾರ್ಥನೆ.
ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ತಗ್ಗಳಿ ವೆಂಕಟೇಶ್ ಮಾತನಾಡಿ, 5ನೇ ಬಾರಿಗೆ ದಕ್ಷಿಣ ಪದವೀಧರ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿರುವ ಮರಿತಿಬ್ಬೇಗೌಡರನ್ನ ಶಿಕ್ಷಕರು ಮೊದಲನೇ ಪ್ರಾಶಸ್ತ್ಯ ಮತಗಳಿಂದ ಗೆಲ್ಲಿಸುವಂತೆ ಮನವಿ ಮಾಡಿದರು. 4 ಬಾರಿ ದಕ್ಷಿಣ ಶಿಕ್ಷಕರ ಕ್ಷೇತ್ರವನ್ನ ಪ್ರತಿನಿಧಿಸಿ ಶಿಕ್ಷಕರ ಸಮಸ್ಯೆಗಳನ್ನ ಪರಿಹರಿಸಲು ಹೋರಾಟದ ಮೂಲಕ ದನಿಯಾಗಿರುವ ಮರಿತಿಬ್ಬೇಗೌಡ ಅವರನ್ನ 5ನೇ ಅವಧಿಗೆ ಆಯ್ಕೆ ಮಾಡುವುದರ ಮೂಲಕ ತಮಗಳ ಸೇವೆ ಮಾಡುವುದಕ್ಕೆ ಅವಕಾಶ ಮಾಡಿಕೊಡುವಂತೆ ಶಿಕ್ಷಕರಲ್ಲಿ ಮನವಿ ಮಾಡಿದರು. ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧವಿಲ್ಲದ ವ್ಯಕ್ತಿಯನ್ನ ಜೆಡಿಎಸ್ ಬಿಜೆಪಿಯಿಂದ ಘೋಷಣೆ ಮಾಡಿದ್ದಾರೆ. ಅವರು ಪದವಿಯನ್ನ ಓದಿಲ್ಲ ಅಥವಾ ಶಿಕ್ಷಕರೂ ಅಲ್ಲ, ಅವರಿಗೆ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಮಾಹಿತಿ ಇಲ್ಲ. ಆದ್ದರಿಂದ ಮರಿತಿಬ್ಬೇಗೌಡ ಅವರು 4 ಬಾರಿ ಶಿಕ್ಷಕರ ಪ್ರತಿನಿಧಿಯಾಗಿ ಕೆಲಸ ಮಾಡಿ 5ನೇ ಬಾರಿಗೆ ಸ್ಪರ್ಧಿಸಿರುವ ಅವರನ್ನ ಮತ್ತೊಂದು ಅವಧಿಗೆ ಗೆಲ್ಲಿಸುವಂತೆ ಮನವಿ ಮಾಡಿದರು.
ದಯಮಾಡಿ ಎಲ್ಲ ಶಿಕ್ಷಕ ಬಂಧುಗಳಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇವೆ. ಸನ್ಮಾನ್ಯ ಮರಿತಿಬ್ಬೇಗೌಡರವರು ಕಳೆದ 4 ಬಾರಿ, ಕಳೆದ 24 ವರ್ಷಗಳಿಂದ ಶಿಕ್ಷಕರ ಕ್ಷೇತ್ರವನ್ನು ಸ್ಪರ್ಧೆ ಮಾಡಿ ಶಿಕ್ಷಕರ ಕ್ಷೇತ್ರದಿಂದ ಪ್ರತಿನಿಧಿಸಿ ಶಿಕ್ಷಕರ ಸಮಸ್ಯೆಗಳಿಗೆ ಸದಾಕಾಲ ಹೋರಾಟ ಮಾಡಿ ಅವರು ಬೆಂಬಲವಾಗಿ ನಿಂತಿರ್ತಕ್ಕಂಥವ್ರು. ಹಾಗಾಗಿ ಈ ಬಾರಿಯೂ ಕೂಡ ಶಿಕ್ಷಕರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥ, ಶಿಕ್ಷಣ ಕ್ಷೇತ್ರಕ್ಕೋಸ್ಕರನೇ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರ್ತಕ್ಕಂಥ ಸನ್ಮಾನ್ಯ ಮರಿತಿಬ್ಬೇಗೌಡರಿಗೆ ಮೊದಲ ಪ್ರಾಶಸ್ತ್ಯ ಮತವನ್ನು ಕೊಟ್ಟು ಎಲ್ಲ ಶಿಕ್ಷಕರು, ಅಧ್ಯಾಪಕ ವರ್ಗದವರು ಅವ್ರನ್ನ ಹೆಚ್ಚಿನ ಬಹುಮತ ಜಯಗಳಿಸ್ಕೊಡ್ಬೇಕು ಅಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇವೆ. ಏನು ಈಗ ವಿರೋಧ ಪಕ್ಷದ ಅಭ್ಯರ್ಥಿ ವಿವೇಕಾನಂದರವರು ಸ್ಪರ್ಧೆ ಮಾಡಿದ್ದಾರೆ, ಅವರಿಗೆ ಶಿಕ್ಷಣದ ಬಗ್ಗೆ, ಅದು ಶಿಕ್ಷಕರ ಸಮಸ್ಯೆ ಬಗ್ಗೆ ಅರಿವಿಲ್ಲದಿರ್ತಕ್ಕಂಥವ್ರು ಒಬ್ಬ ಉದ್ಯಮಿಯನ್ನು ತಂದು ಈ ಕ್ಷೇತ್ರಕ್ಕೆ ಅವರು ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಮಾಡಿದ್ದಾರೆ. ಆದರೆ ಮರಿತಿಬ್ಬೇಗೌಡರು ಕಳೆದ 24 ವರ್ಷಗಳಿಂದ ಕೂಡ ಶಿಕ್ಷಣಕ್ಕೋಸ್ಕರ, ಶಿಕ್ಷಕರ ಸಮಸ್ಯೆಗಳಿಗೋಸ್ಕರ ನಿರಂತರ ಹೋರಾಟ ಮಾಡ್ಕೊಂಡು ಬಂದಿರೋದ್ರಿಂದ, ಅವ್ರಿಗೆ ಅಪಾರವಾದಂಥ ಜ್ಞಾನ ಇರೋದ್ರಿಂದ, ಶಿಕ್ಷಕರ ಸಮಸ್ಯೆಗಳು ಸಂಪೂರ್ಣ ಅರ್ಥ ಆಗಿರೋದ್ರಿಂದ ಅವರಿಗೆ ದಯಮಾಡಿ ತಮ್ಮ ಪ್ರಥಮ ಪ್ರಾಶಸ್ತ್ಯ ಮತಗಳನ್ನು ಮರಿತಿಬ್ಬೇಗೌಡರು ಕೊಟ್ಟು ಅವ್ರು ಜಯಶೀಲರಂಗೆ ಮಾಡಿ ತಮ್ಮ ಶಿಕ್ಷಕರ ಅನುಕೂಲ ಕಲ್ಪಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ.
ಈ ಸಂದರ್ಭದಲ್ಲಿ ನಗರಸಭೆ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಎಸ್ಪಿ ಗೌರೀಶ್, ನಾಗರತ್ನ, ಶಿವರಾಮ್, ಕಾಳೇಗೌಡ, ಭೈರವ ಸೇರಿದಂತೆ ಇತರರು ಹಾಜರಿದ್ದರು.